ಗ್ರಾಮದವರು ನಾವು ಈ ಡ್ರೈನೇಜಿನ ಬಗ್ಗೆ ಇಲ್ಲಿ ಗ್ರಾಮ ಪಂಚಾಯತಿಗೆ ಅರ್ಜಿ ಕೊಟ್ಟರು, ಮನವಿ ಮಾಡಿದ್ರು, ಏನೂ ಮಾಡ್ತಾ ಇಲ್ಲ. ಅದರಿಂದ ನಾವು ತಾಲೂಕ್ ಪಂಚಾಯತಿಯಲ್ಲಿ, ಜಿಲ್ಲಾ ಪಂಚಾಯತಿಯಲ್ಲಿ ಈ ಗಲೀಜನ್ನ ತಗೊಂಡೋಗಿ ಹಾಕ್ಬಿಟ್ಟು ನಾವು ಹೋರಾಟ ಮಾಡೇ ಮಾಡ್ತೀವಿ. ನಾವು ಈ ಗ್ರಾಮ ಪಂಚಾಯತಿಯವರು ಇದನ್ನು ನಮ್ಮನ್ನು ಇದನ್ನು ಸ್ವಚ್ಛತೆ ಮಾಡಲಿಲ್ಲ ಅಂತಂದ್ರೆ ನಾವು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯವ್ರಿಗೂ ಹೋರಾಟ ಮಾಡ್ತೀವಿ ನಾವು.
ಹಿರೇಹಳ್ಳಿ ಗ್ರಾಮ ಪಂಚಾಯಿತಿಗೆ ಬೇಕೇ ಬೇಕು, ಬೇಕೇ ಬೇಕು. ಚರಂಡಿ ಸ್ವಚ್ಛಗೊಳಿಸದ ಹಿರೇಹಳ್ಳಿ ಗ್ರಾಮ ಪಂಚಾಯಿತಿಗೆ, ಹಿರೇಹಳ್ಳಿ ಬಿ ಗ್ರಾಮಗಳ ಜನತೆಯ ಸ್ವಚ್ಛತೆ ಕಾಪಾಡದ ಗ್ರಾಮ ಪಂಚಾಯಿತಿಗೆ.
ಗೀತಾ ಅಂತೇಳಿ ಹಿರೇಹಳ್ಳಿ ಬಿ ಕಾಲೋನಿಗೆ ಬಂದು ನಾನು 2.5 ವರ್ಷ ಆಯಿತು. 2.5 ವರ್ಷದಿಂದ ನಾನೊಂದ್ಸರಿ ಹೋಗಿ ಪಂಚಾಯತಿಲಿ ಕಂಪ್ಲೇಂಟ್ ಮಾಡಿದ್ದೆ. ಸರ್, ಈ ಥರ ನಮ್ಮ ಮನೆ ಮುಂದೆ ಡ್ರೈನೇಜ್ ಫುಲ್ ಬ್ಲಾಕ್ ಆಗಿಬಿಟ್ಟೈತೆ, ನಮಗೆ ತುಂಬ ಸಮಸ್ಯೆಗಳಾಗ್ತಾಯಿದೆ, ಅದನ್ನ ಬಂದು ರೆಡಿ ಮಾಡಿಸೋಕ್ಕೆ ಏನಾದರೂ ಇದು ಮಾಡಿ ಅಂತ ಹೇಳಿದೆ. ಅದಕ್ಕೆ ಇಲ್ಲ ಸರ್, ಆಯಿತು, ಅರ್ಜಿ ತಗೋತೀನಿ ನಾನು, ಆಮೇಲೆ ಮಾಡ್ತೀನಿ ಕಣಮ್ಮ ಅಂತ. ಅದಾಗಿ ಒಂದು ವರ್ಷದ ಮೇಲಾಗಿದೆ ಸರ್, ಇವತ್ತವರೆಗೂ ಯಾವುದೇ ಆ್ಯಕ್ಷನ್ ತಗೊಂಡಿಲ್ಲ. ಮೂರು ಮೂರು ದಿವಸಕ್ಕೂ ಹುಷಾರಿಲ್ಲದೆ ಮಲ್ಕೋತಾ ಇರೋರು ನಾವುಗಳು, ಕಷ್ಟಪಡ್ತಾ ಇರೋರು ನಾವುಗಳು. ನಾವು ಬೋರಿದ್ರೂ ಸಹ ಅದು ನೀರು ಹೋಗ್ತಾ ಇಲ್ಲ, ಅಲ್ಲೇ ಅಟ್ಯಾಕ್ ಆಗ್ತಾ ಉಂಟು. ಅದರಿಂದ ಯಾವ ಕಾಯಿಲೆಗಳು ಬರ್ತದೆ ಅಂತಲೂ ಹೇಳೋಕ್ಕಾಗ್ತಾ ಇಲ್ಲ ನಮಗೆ. ಅರ್ಜೆಂಟ್ ಆದರೆ ಮಾಡಿಕೊಡಿ, ಮಾಡ್ಕೊಡೋಕ್ಕಾಗಲಿಲ್ಲ ಅಂದರೆ ನೀವು ಬೇಡ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಬೇರೆ ಕಡೆಗೆ ಹೊರಟೋಗಿ, ಬೇರೆ ಬರೋರನ್ನು ಮಾಡ್ತಾರೆ ಅಂತ ನಾನು ಹೇಳ್ಕೊತೀನಿ ಅಷ್ಟೇ.